sandalwood ನಲ್ಲಿ Dolly dhananjay ಹಾಗೂ Amrutha Iyengar ಅವರ ಹೆಸರು ಕೇಳಿ ಬರ್ತಾನೆ ಇದೆ. ಇವರಿಬ್ಬರು ಪ್ರೇಮಿಗಳು, ಸಾಕಷ್ಟು ಜನ ಅವರನ್ನೇ ನೇರವಾಗಿ ಪ್ರಶ್ನೆ ಮಾಡಿದ್ದು ಕೂಡ ಇದೆ. ಸೊ sandalwood ನಲ್ಲಿ ಹೊಸ ಪ್ರೇಮ್ ಕಹಾನಿ ಶುರುವಾಗಿತ್ತು. ಇಬ್ಬರು ಕೂಡ ಜೊತೆಗೆ ಮೀಟ್ ಆಗೋದಾಗಿರಬಹುದು, ಎಲ್ಲ ಇವೆಂಟ್ನಲ್ಲೂ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಳೋದಾಗಿರಬಹುದು, ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೆ ಹೊಗಳಿಕೊಂಡು ಮಾತಾಡ್ತಾ ಇದ್ರು, ಪ್ರಪೋಸ್ ಕೂಡ ಮಾಡಿದ್ದು ಇದೆ. ಹಾಗಾಗಿ ಇಬ್ಬರು ಪ್ರೇಮಿಗಳು ಅನ್ನೋದು ಕನ್ಫರ್ಮ್ ಆಗಿತ್ತು. ಆದರೆ ಇತ್ತೀಚೆಗೆ ಸಿಕ್ಕಿರುವ ಸುದ್ದಿ ಏನಂದ್ರೆ ಈ ಜೋಡಿಗಳು ಈಗ ದೂರ ಆಗಿದ್ದಾರೆ ಅನ್ನೋ ವಿಚಾರ. ಇವರಿಬ್ಬರು ದೂರ ಆಗೋಕೆ ಅದೊಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಕಾರಣ ಏನು? ಇವರಿಬ್ಬರು ದೂರ ಆಗಿದ್ದಾರಾ? Dolly dhananjay ಇನ್ಯಾರನ್ನು ಪ್ರೀತಿಸ್ತಾ ಇದ್ದಾರಾ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಖಾಸಗಿ ಚಾನೆಲ್ನ ಮನೋರಂಜನಾ ಕಾರ್ಯಕ್ರಮವೊಂದರಲ್ಲಿ Dolly dhananjay ತಮ್ಮದೇ ಚಿತ್ರದ ನಾಯಕಿಯಾದ Amrutha Iyengar ಅವರಿಗೆ ಲವ್ ಪ್ರಪೋಸ್ ಮಾಡಿದ್ದು ನಿಮಗೆಲ್ಲ ಕೂಡ ಗೊತ್ತೇ ಇದೆ. ಈ ಒಂದು ಪ್ರಪೋಸಲ್ ನಡೆದ ನಂತರ ಈ ಇಬ್ಬರು ಪ್ರೇಮಿಗಳು ಅನ್ನೋ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕೆ ಶುರುವಾಗುತ್ತೆ. ಇವರಿಬ್ಬರು ಎಲ್ಲೇ ಕಾಣಿಸ್ಕೊಂಡ್ರು ಕೂಡ ಸಾಕಷ್ಟು ಜನ ಕಪಲ್ಸ್ ಅಂತ ಕರೆದದ್ದು ಕೂಡ ಇದೆ. ಅಮೃತ ಅವರ ಮುಂದೆ ಮಂಡಿ ಊರಿ ಕೂತು ರೊಮ್ಯಾಂಟಿಕ್ ಆಗಿ ಕವಿತೆ ಒಂದನ್ನ ಬರೆದು ಹೇಳಿದ್ರು. ಮಂಡಿ ಊರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟಿಕೋ, ಇಲ್ಲ ತುಳಿದು ಕಾಲು ತೊಳೆದುಕೋ, ಬಿಡು ಈ ಮೌನ, ಮಾಡು ತೀರ್ಮಾನ ಅನ್ನುವಂತಹ ಕವಿತೆ ಹೇಳಿ ಧನಂಜಯ್ ಪ್ರಪೋಸ್ ಕೂಡ ಮಾಡಿದ್ರು. ಕವಿತೆ ಮಾತ್ರ ಅಲ್ಲ, ಅಮೃತಾಗೆ ಗುಲಾಬಿ ಹೂ ಕೂಡ ನೀಡಿದ್ರು. ಇನ್ನು ಅಷ್ಟೇ ಪ್ರೀತಿಯಿಂದ ಅಮೃತ ಅವರು ಈ ಗುಲಾಬಿಯನ್ನು ತೆಗೆದುಕೊಂಡು ಬಡವರ ರಾಸ್ಕಲ್ ಸಿನಿಮಾದ ಗಿಣಿಯೇ ನನ್ನ ಗಿಣಿಯೇ ಹಾಡನ್ನ ಹೇಳಿದ್ದು ಈ ಇಬ್ಬರ ನಡುವೆ ಏನೋ ಇದೆ ಅನ್ನೋದಕ್ಕೆ ಇನ್ನಷ್ಟು ಪುಷ್ಟಿಯನ್ನ ಕೊಟ್ಟಿದ್ರು. ಅಲ್ಲಿಂದ ಇಬ್ಬರ ಅಭಿಮಾನಿಗಳಿಗೂ ಅನುಮಾನ ಶುರುವಾಗಿತ್ತು. ಅದು ಕನ್ಫರ್ಮ್ ಕೂಡ ಆಗಿತ್ತೆ, ಈ ಇಬ್ಬರು ಪ್ರೀತಿಸ್ತಾ ಇದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ಕನ್ಫರ್ಮ್ ಮಾಡ್ಕೊಳ್ತಾರೆ. ಆದರೆ Amrutha Iyengar ಅವರು ಈ ಕುರಿತು ಎಲ್ಲೂ ಕೂಡ ಮಾಹಿತಿಯನ್ನು ಹೇಳುವುದಿಲ್ಲ. ನಾವಿಬ್ಬರು ಒಟ್ಟಿಗೆ ಎರಡು ಮೂರು ಸಿನಿಮಾದಲ್ಲಿ ನಟಿಸಿದ್ದೀವಿ, ಸಿನಿಮಾ ಪ್ರಚಾರಕ್ಕೆ ಒಟ್ಟಿಗೆ ಹೋಗ್ತೀವಿ, ಹಾಗಂತ ನಾವಿಬ್ಬರು ಲವರ್ಸ್ ಅನ್ನೋದು ಸರಿಯಲ್ಲ. ಧನಂಜಯ್ ನನ್ನ ಒಳ್ಳೆಯ ಗೆಳೆಯ, ಗೋಲ್ಡನ್ ಗ್ಯಾಂಗ್ನಲ್ಲಿ ನಡೆದಿದ್ದು ಅದೊಂದು ಕಲ್ಪಿತ ಘಟನೆ ಅಷ್ಟೇ, ಅದರಾಚೆ ಏನೂ ಇಲ್ಲ ಅಂತ ಅಮೃತ ಅವರು ಸಾಕಷ್ಟು ಕಡೆ ಕನ್ಫರ್ಮೇಷನ್ ಕೊಡ್ತಾರೆ. ಆದರೆ ಧನಂಜಯ್ ಅಭಿಮಾನಿಗಳು ಮಾತ್ರ ಅದನ್ನು ಒಪ್ತಾ ಇಲ್ಲ. ಹಾಗಾಗಿ ಇಬ್ಬರು ಕೂಡ ಗಾಸಿಪ್ಗಳಿಗೆ ಆಹಾರ ಆಗ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಹೊಯ್ಸಳ ಸಿನಿಮಾದ ಪ್ರಮೋಷನ್ ವೇಳೆಯಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಕೂಡ Amrutha Iyengar ಅವರ ಕಾಲನ್ನು ಎಳೀತಾರೆ. ಎಷ್ಟು ಅಂತ Dolly dhananjay ಅವರ ಜೊತೆನೇ ಸಿನಿಮಾ ಮಾಡ್ತೀರಾ, ಆಲ್ರೆಡಿ ಮೂರು ಸಿನಿಮಾ ಮಾಡಿದ್ದೀರಿ, Dolly dhananjay ಜೊತೆ ಬೇರೆ ನಟಿಯರಿಗೂ ಹೀರೋಯಿನ್ ಆಗೋಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಅಂದರೆ ಈಕೆ ಬೇರೆ ಯಾರ ಜೊತೆ ಕೂಡ ಸಿನಿಮಾ ಮಾಡ್ತಾ ಇಲ್ಲ, Dolly dhananjay ಜೊತೆನೇ ಸಿನಿಮಾ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಬೇರೆ ಕಡೆ ಕೂಡ ಗುರುತಿಸಿಕೊಳ್ಳಿ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಅದಾದ ಮೇಲೆ ಇತ್ತೀಚೆಗೆ ಎಲ್ಲೂ ಕೂಡ ಈ ಜೋಡಿಗಳು ಕಾಣಿಸ್ಕೊಳ್ತಾ ಇಲ್ಲ. ಈ ಹಿಂದೆ ಧನಂಜಯ್ ಅಮೃತ ಅವರ ಹೆಸರನ್ನ ಹೇಳದೆ ಯಾವುದೇ ಮಾತನ್ನ ಮುಗಿಸ್ತಾ ಇರಲಿಲ್ಲ. ಜೊತೆಗೆ ಅಮೃತ ಅವರು ಅಷ್ಟೇ ಯಾವುದೇ ಕಾರ್ಯಕ್ರಮದಲ್ಲಿ ಧನಂಜಯ್ ಅವರನ್ನ ಹೊಗಳದೆ ಮಾತನ್ನ ಮುಗಿಸ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಸೊ ಇಬ್ಬರ ನಡುವೆ ಮನಸ್ತಾಪ ನಡೆದಿದ್ಯಾ ಅನ್ನೋ ವಿಚಾರ ಸುದ್ದಿ ಆಗ್ತಾ ಇದೆ. ಧನಂಜಯ್ ಅವರ ಆಪ್ತ ಬಳಗದಿಂದ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಧನಂಜಯ್ ಹಾಗೂ ಅಮೃತ ಅವರು ದೂರ ಆಗಿದ್ದಾರೆ ಅಂತ.
ಇಬ್ಬರು ಕೂಡ ಕೆರಿಯರ್ನ ದೃಷ್ಟಿಯಿಂದ ಎಲ್ಲೂ ಕೂಡ ಏನೂ ಕೂಡ ಪಬ್ಲಿಸಿಟಿ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಇಬ್ಬರು ಕೂಡ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಇವರಿಬ್ಬರು ಮುಂದೆ ಜೊತೆಗೆ ಸಿನಿಮಾಗಳನ್ನು ಮಾಡ್ತಾರಾ? ಕೆರಿಯರ್ಗೆ ಯಾವುದೇ ಸಮಸ್ಯೆ ಬಾರದೇ ಇರೋ ರೀತಿ ಈ ಜೋಡಿಗಳು ದೂರ ಆಗಿದ್ದಾರೆ. ಅಷ್ಟೇ ಅಲ್ಲ, ಧನಂಜಯ್ಗೆ ಬೇರೆ ಲವ್ ಇದೆ, ಬೇರೆ ಒಂದು ಹುಡುಗಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಸಮಯದಲ್ಲಿ ಅದನ್ನು ಕೂಡ ರಿವೀಲ್ ಮಾಡಬಹುದು. ಹೀಗಾಗಿ ಧನಂಜಯ್ ಹಾಗೂ ಅಮೃತ ಒಟ್ಟಿಗೆ ಕಾಣಿಸ್ಕೊಳ್ತಾ ಇಲ್ಲ, ಮನಸ್ತಾಪಗಳು ಕೂಡ ಆಗಿದೆ. ಕೆರಿಯರ್ ದೃಷ್ಟಿಯಿಂದ ದೂರ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ನಿಮಗೆ ಇವರಿಬ್ಬರ ಜೋಡಿಯನ್ನು ನೋಡಿದಾಗ ಏನನ್ಸುತ್ತೆ? ಇವರಿಬ್ಬರು ರಿಯಲ್ ಪ್ರೇಮಿಗಳ? ಇವರಿಬ್ಬರು ಈಗ ದೂರ ದೂರ ಆಗಿರಬಹುದಾ? ಮುಂದೆ ಮದುವೆ ಆಗ್ತಾರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.